ಎಷ್ಟರ ಕಾಡ್ತಿದ್ರ ಹಂಗ? ಇವ್ರ ಅಪ್ಪಗೆ ಹೇಳಿನಿ ಕರ್ಕೊಂಡು ಹೋಗಂತ, ಹೋಗ್ಲಿಲ್ಲ ಅವ. ಮತ್ತೆ ನನ್ನ ಜೊತೆ ಕಳ್ಸ್ತಾನೆ. ಇದ್ರ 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 ಇದ್ರ. ನಿನ್ನ ಕೊಡ ಏ ಇಡೀ ಜಾತ್ರೆ ಕೊಡ್ಸಕ್ ಬರ್ತೈತಿ. ಸತ್ ಸತ್ ಸ್ವಾಮಿ ನ ನ ನ ನ ನ ನ ನ ನ. ಇದ್ರ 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 ಸ್ವಾಮಿ ಮಾರಿ ನೋಡು, ಹೋದ್ರ ಮಾರಿ ಇದ್ರ ಮೊನ್ನೆ ಉಳ್ಳೇಡು ಉಳ್ಳೇಡು ತೊಳೆ ತೊಳೆ ಸಾಕಾಗೈತೆ. ಹೋದ್ರ ಬೆಳಿಗ್ಗೆ ಶುರು ಮಾಡೈತೆ. ಹೋದ್ರ ಕುಂತ್ರ ಕುಂತ್ರ ಕೊಡುವ ಅಂತ, ನಿಂತ್ರ ನಿಂತ್ರ ಕೊಡುವ ಅಂತ. ಇದ್ರ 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 ಇದ್ರ
ಬಲಿ ಜೋರಾಗಿ ಚಪ್ಪಾಳೆ. ಏ ಏ ಲಾಲಿಪಾಪ್ ಕೊಡ್ರು ಕೈಯಾಗಿದ್ರು.
ಕೋಳಿ ಶುರು ಮಾಡ್ತದ ಹೆಂಗಂದ್ರೆ, ಇನ್ನು ಪರಿ
ಏ ತತ್ತಿ ಕಂಗ್ ಕಾಣ್ತೈತಿ ಅದಕ್ಕೂ.
ಭಾರತ್ ಮಾತಾ ಕಿ. ಇನ್ನೂ ಜೋರಾಗಿ ಸೌಂಡ್ ಬರ್ಬೇಕು. ಭಾರತ್ ಮಾತಾ ಕಿ. ಇನ್ನೂ ಜೋರಾಗಿ ಸೌಂಡ್ ಬರ್ಬೇಕು. ಮೈಕ್ ಬೇಕ್ರೆ? ಮೈಕ್ ಬೇಕಂತ್ರಿ ಅವ್ರಿಗೆ.
Hello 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 hello.
ಮೈಕ ತಗೊಂಡು ಏನ್ ಮಾಡೋರು? ಯುವ ಶಕ್ತಿ ಅಂದ್ರೆ ಹೆಂಗಿರ್ಬೇಕು? ಪವರ್ಫುಲ್ ಆಗಿರ್ಬೇಕು. ಮತ್ತೊಮ್ಮೆ ಜೋರಾಗಿ ಹೇಳೋಣ, ಭಾರತ್ ಮಾತಾ ಕಿ. ಒಂದೇ, ಎರಡೇ, ಎರಡಂದ್ರು ಮಾತ್ರಮ್ಮ, ಎರಡಂತಕ್ಕಂಥ ಮಾತಿಲ್ಲ, ನಾವೆಲ್ಲರೂ ಒಂದೇ ಭಾರತ ಮಾತೆಯ ಮಕ್ಕಳು ಅಂತ ಹೇಳ್ತಾ ಇಲ್ಲಿಯವರೆಗೆ ನೃತ್ಯವನ್ನ ನೋಡಿದ್ರಿ, ಜಾನಪದ ಗೀತೆಗಳನ್ನ ಕೇಳಿದ್ರಿ, ಗೋಪಾಲ್ ಇಂಚಗೇರಿ ಸರ್ ಅವರ ಶಹರಿಗಳನ್ನ, ಹಾಸ್ಯ ಮಾತುಗಳನ್ನ ಕೂಡ ಕೇಳಿದ್ರಿ. ಇವರೆಲ್ಲರೂ ಏನ್ ಮಾಡಿದ್ರಪ್ಪ ಅಂದ್ರೆ ಇಲ್ಲಿಯವರೆಗೆ ಅವರೆಲ್ಲರೂ ಮನುಷ್ಯರದಾರ. ಅವ್ರು ಯಾರ್ದಾರ ಅವ್ರ?
ಏ ಕಾಕ ತಳ್ಕೊರ, ನೀನು ಔಷಧ ಓವರ್ ಜಾಸ್ತಿ ಆಗಿತ್ತು ಅಂದ್ರೆ ಸೈಡಿಗೆ ಹೋಗಿ ಹಣಕತ್ತ. ಯಾಕಂದ್ರೆ ಆಗಳೇನೆ ಒಬ್ಬನ ಗಟ್ರದಂದು ಒಯ್ದು ಇಟ್ಟು ಬಂದೀವಿ ನಾವು ದಂಡಿಗೆ. ದಯವಿಟ್ಟು ಗದ್ದಲ ಮಾಡಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಹಾಡ ಡ್ಯಾನ್ಸ್ ಮಾಡುವಾಗ ನಡೀತೈತಿ, ಕಾಮಿಡಿ ಮಾಡಕ್ಕೆ ಒಟ್ಟ ಡಿಸ್ಟ್ರಿಬ್ಯೂಷನ್ ನಡೆಯಂಗಿಲ್ಲ. ದಯವಿಟ್ಟು ಸಹಕಾರ ಇರಲಿ.
ನಮ್ಮದು ಸೈಲೆಂಟ್ ಇರ್ತದೆ ಸ್ವಲ್ಪ. ಇನ್ಕೊಂಬರಿಗ ಡಿ ಜೆ ಅವನ್ನ ಕೇಳಿದಿರ್ತಾವೆಲ್ಲ, ಹುಮ್ಮಸ್ಸಿನಾಗದಿರಿ ನೋಡ್ರಿ. ಇಲ್ಲಿಯವರೆಗೆ ನಮ್ಮೆಲ್ಲ ಕಲಾವಿದರು ಏನ್ ಮಾಡಿದ್ರಂದ್ರ ಮನುಷ್ಯರ ಬಗ್ಗೆ ಕಾರ್ಯಕ್ರಮ ಕೊಟ್ರು. ಯಾಕಂದ್ರ ಅವ್ರು ಮನುಷ್ಯರ್ದಾರ.
ಮನುಷ್ಯರದಾರ್ರಿ ಅವ್ರ, ಅದಕ್ಕ ಮನುಷ್ಯರ ಕುರಿತು ಕಾರ್ಯಕ್ರಮ ಕೊಟ್ರವ್ರು. ನಾ ಏನದನಪ್ಪ ಅಂದ್ರೆ ನಾನು ಮನುಷ್ಯನದನ.
ನಾವಿಬ್ರು ಮನುಷ್ಯರದೇವ, ಅಲ್ಲಿ ದೇವ್ರ ಹೊಂಟ ನೋಡು ನೋಡು ಸಾಕಾಯ್ತು ಅವ್ನ ಕಾಲ.
ಆ ಇರ್ಲಿ, ಇವರೆಲ್ಲರೂ ಮನುಷ್ಯರ ಬಗ್ಗೆ ಕಾರ್ಯಕ್ರಮ ಮಾಡಿದಾರ. ನಾ ಏನ ಪ್ರಾಣಿ ಪಕ್ಷಿಗಳ ಧ್ವನಿ ಅನುಕರಣೆ ತಮ್ಮನ್ ತೋರ್ತೀನಿ. ಅವು ಹೆಂಗ ಜೀವನ ಮಾಡ್ತಿರ್ತಾವ, ಹೆಂಗ ನೋವು ನಲಿಗಳು ಇರ್ತಾವ, ಅದರ ಕುರಿತು ಹಾಸ್ಯ ಪ್ರಸಂಗಗಳ ಮುಖಾಂತರ ತಮ್ಮೆಲ್ಲರನ್ನು ಮನರಂಜಿಸಲು ಪ್ರಯತ್ನವನ್ನು ಮಾಡ್ತೀನಿ. ತಮಗೇನಾದರೂ ಖುಷಿ ಅನಿಸಿದ್ರೆ ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ನಮಗೆ ಪ್ರೋತ್ಸಾಹಿಸಿ ಅಂತ ವಿನಂತಿಸ್ಕೊಳ್ತಾ, ಇಲ್ಲಿವರೆಗೆ ಏನಪ್ಪಾ ಅಂತಂದ್ರೆ ಜೀವನದೊಳಗ ಹೈಟ್ ಇದ್ರೂ ಪ್ರಾಬ್ಲಮ್, ಗಿಡ್ಡಿದ್ರು ಪ್ರಾಬ್ಲಮ್. ನೋಡ್ರಿ, ಜೀವನದೊಳಗ ಹೈಟ್ ಇದ್ರೂ ಪ್ರಾಬ್ಲಮ್, ಗಿಡ್ಡಿದ್ರು ಪ್ರಾಬ್ಲಮ್. ನಿಮಗ ಹೈಟ್ ಇದ್ದವ್ರಿಗೆ ಲಾಭ ಆಗ್ಯದೋ ಅಥವಾ ನಷ್ಟ ಆಗ್ಯದೋ ನಮಗ್ ಗೊತ್ತಿಲ್ಲ. ಆದ್ರೆ ನಮಗ ಗಿಡ್ಡಿರೋದ್ರಿಂದ ಒಂದು ಲಾಭ ಆಗೈತಿ. ಅದು ಏನು ಲಾಭ ಆಗ್ಯದಪ್ಪ ಅಂದ್ರೆ ನಮ್ದು ಎಲ್ಲೇ ಹೋದ್ರು ಖರ್ಚು ಕಡಿಮೆ ಇರ್ತೈತ್ರಿ. ಖರ್ಚು ಕಡಿಮೆ ನಮ್ದು ಎಲ್ಲೇ ಹೋದ್ರು. ಹಾ, ಹಂಗೆ ಹೊಲಿಸ್ಬೇಕಾದ್ರೆ ಏನ್ ಮಾಡ್ತೀರಿ ನೀವು? ಎರಡೆರಡು metre pant piece shirt piece cut ಮಾಡಿಸ್ಬಿಡ್ತೀರಿ. ನಾವೇನ್ ಹಂಗಿಲ್ಲ, ಒಂದೂವರೆ ಮೀಟರ್ದೊಳಗೆ ಪ್ಯಾಂಟ್ ಹಂಗೆ ರೆಡಿ ಮಾಡಿಸ್ಬಿಡ್ತೀವಿ ನಾವು. ಹೆಂಗ ಲಾಭ ಅದ ನಮ್ಮ. ಇನ್ನೊಂದು ಏನಪ್ಪ ನಮಗೆ ಲಾಭ ಅಂದ್ರೆ ಬಸ್ನಾಗ ಹೋಗ್ಬೇಕಾದ್ರೆ ನಮ್ನ ಯಾರು ಟಿಕೆಟ್ ತಗೋ ಅಂತ ಕೇಳಂಗೇ ಇಲ್ಲ. ಬಾ ನೋಡ್ಬಾ, ಆಧಾರ್ ಕಾರ್ಡ್ ಆಯ್ತು ಏನಾಯ್ತು,
ಸುಮ್ಮ ಸ್ಕ್ಯಾನ ಮಾಡುವ ತಿನ್ನಕ.
ಕೊಳ್ಳ ಕಟ್ಕೊಂಡ್ ತಿರ್ಗಾಡಕತ್ತಿರ್ಬೇಕವ. ಆ ಇರ್ಲಿ. ಇನ್ನೊಂದು ಏನಪ್ಪ ನಮಗೆ ಲಾಭ ಅಂದ್ರೆ ಕಂಡಕ್ಟರ್ ಅಂತಿರ್ತಾರ ಅವ್ರು, ಇದನ್ನ ಅರ್ಧೊಟ್ಟ ಕಾತು ಹಿಂಗೆ ನಡುವು ಬಾಯ್ ಹಾಕ್ಬಿಟ್ಟವ ಹಿಂಗಾಗಿ ಬಿಡ್ತಾವ, ನಮ್ಮ ಸ್ಟ್ರಕ್ ಆಗಿಬಿಡ್ತಾವ. ಅವನ್ನ ನಳ್ಕೊಂಡ್ ಬರ್ಬೇಕಲ್ಲ ಇನ್ನು ಸ್ಟೇಜ್ ಮೇಲೆ. ಆ ಇರ್ಲಿ, ನಿಮ್ದೊಂದು ಹಾಸ್ಯ ನಡಕಿರ್ಲಿ, ಹಿಂಗಿರ್ಬೇಕು ನಮಗೆ. ಅಂದ್ರೆ ವಿಶೇಷ ಹೊಸದ ಅನಿಸ್ಕೋತೈತಿ ಕಾರ್ಯಕ್ರಮ. ಹಿಂಗ ಏನಾದ್ರು ಕಂಡಕ್ಟರ್ ಬರ್ತಾರ ಆ ಕಡೆಯಿಂದ, ಹುಡುಗ ಸಣ್ಣದದನೋ ಏನು ದೊಡ್ಡದೋ ಅನ್ನೋದ್ರಾಗ ಊರು ಬಂದ್ಬಿಡ್ತೈತಿಪ್ಪ, ಇಳಿದು ಬನ್ನಿ ಬಂದ್ಬಿಡ್ತಾನ ಅವ್ನು ಟಿಕೆಟ್ ತೆಗೆದ್ರಾಗ. ಇನ್ನೊಂದು ಏನು ನಮಗ್ ಲಾಭ ಅಂದ್ರೆ ಬಸ್ನೊಳಗ ಬಸ್ ರಶ್ ಇದ್ರೆ ನಮಗೆ ಸೀಟ್ ಸಿಗೋದ್ರ ಅಂತ ತಿಳ್ಕೊಬೇಡ್ರಿ. ಯಾರ ತೊಡೆ ಮ್ಯಾಲ ಕರ್ಕೊಂಡು ಕೂತ್ ಬಿಡ್ತಾರ. ಅಯ್ಯಪ್ಪಿ ಒಬ್ಬ ಬಂದಿ, ಯಾರು ಬಂದಿಲ್ಲ, ಹಂಗೆಲ್ಲ ನಿಂತ್ಕೋಬಾರ್ದು ಅಪ್ಪಿ, ಕುಂಡ್ರು ಬಂದು ಕರ್ಕೊಂಡ್ ಕುಂತ್ ಬಿಡ್ತಾರ. ಇನ್ನೊಂದು ಏನು ನಮಗ ಅಂದ್ರ ಬಸ್ನೊಳಗ ಲಾಭ ಆತಪ್ಪ ಒಂದು ಏನಂದ್ರೆ, ಮನಿಯೊಳಗ ಪರ್ಸ್ ಬಿಟ್ಟು ಬಂದ್ಬಿಟ್ಟಿದ್ದಪ್ಪ ನಾ. ಪರ್ಸ್ ಬಿಟ್ಟು ಬಸ್ ಹತ್ತಿ ಬಿಟ್ಟೇನಿ, ಕಿಸೆದಾಗ ಕೈ ಹಾಕ್ತೀನಿ, ಒಂದ್ ರೂಪಾಯಿನೂ ಸಿಗುವಲ್ಲು.
ಇನ್ನೇನು ಮಾಡುದು ಅನ್ನೋದ್ರಾಗ ಒಬ್ರು ಹೆಣ್ಮಕ್ಳು ಕುಂತಿದ್ರು, ಅಕ್ಕೋರ್ ಕುಂತಿದ್ರು. ಅವ್ರನ್ನ ವಿನಂತಿ ಮಾಡ್ಕೊಂಡೆ, ಹೆಂಗಾರ ಮಾಡಿ ಅಕ್ಕೋರ ನಮಗ ಕಂಡಕ್ಟರಿಂದ ಬಚಾವ್ ಮಾಡ್ರಿ, ರೊಕ್ಕ ಬಿಟ್ಟು ಬಂದ್ಬಿಟ್ಟಿನಿ ಅಂದ್ ನಾನು. ಅವ್ರಂದ್ರು, ಯಪ್ಪ ನನ್ನ ಮಗ ಇದ್ದಂಗಂತ ಬಾಜು ಕರ್ಕೊಂಡ್ ಕುಂತ್ಬಿಟ್ರು. ಕರ್ಕೊಂಡ್ ಕುಂತ್ಬಿಟ್ರು. ನಾ ಏನ್ ಮಾಡೀನಿಪ್ಪ, ಕಂಡಕ್ಟರ್ ಹತ್ರ ಬರ್ತಿದ್ದಂಗ ಟಿಕೆಟ್ ಅವ್ರು ತೆಗಿಸ್ಬೇಕಾಗೈತಿ, ಅವರು ತೆಗಿಸ್ಬಾರ್ದು, ನಾನು ತೆಗಿಸ್ಬಾರ್ದು. ಒಂದು ಐಡಿಯಾ ಮಾಡಿದೆ ನಾ. ಏನು ಐಡಿಯಾ ಮಾಡಿದೆ ಕಂಡಕ್ಟರ್ ಹತ್ರ ಬರ್ತಿದ್ದಂಗಂದ್ರೆ ಟಿಕೆಟ್ ತಕೊಂತ ಮುಂದೆ ಬರ್ತಿದ್ರೆ ಶುರು ಮಾಡಿದೆ ನಾ.
ಜೋರಾಗಿ ಚಪ್ಪಾಳೆ. ಏ ಏ ಲಾಲಿಪಾಪರಿ ಕೊಡ್ರು ಕೈಯಾಗಿದ್ರು. ಈ ನಮ್ಮನೆ ಹಠ ಮಾಡ್ತದ ಹುಡುಗ್ತೀರ ಇದು.
ಯಾಕಂದ್ರೆ ಕಂಡಕ್ಟರ್ ಅಂದ್ರು, ಎಷ್ಟು ಕೂಸದು, ಅದಕ್ಕೆ ಏನಾರ ಬಿಸ್ಕಿಟ್ ಗಿಸ್ಕಿಟ್ ಏನಾರ ತಿನ್ಸೋದಕ್ಕೆ ಬಂದ್ ಮಾಡಿದ್ರ ಬಾಯ್ ಅಂದ್ರು ಅವ್ರು. ನಿಮ್ಮ ಹತ್ರ ರೊಕ್ಕ ಇರ್ಲಿಲ್ಲ ಅಂದ್ರ ನಮ್ಮ ಹತ್ರ ಅದಾವ ಅಂತ ನಮಗೂ ನೂರು ರೂಪಾಯಿ ಕೊಟ್ಟು ಹೋಗ್ಬಿಟ್ರು. ಅದು ಬಸ್ ಚಾರ್ಜ್ ರೀ ನೂರ ಹತ್ತು ರೂಪಾಯಿ ಇತ್ತು. ಹಿಂಗ ನಮ್ಮ ಮೇಲೆ ನಾವೇ ಹಾಸ್ಯವನ್ನ ಮಾಡ್ಕೊಳ್ಬೋದು ಅನ್ನೋದಕ್ಕೆ ಉದಾಹರಣೆಗಳಪ್ಪ. ನಮ್ಮ ಮೇಲೆ ನಾವು ಹಾಸ್ಯ ಮಾಡ್ಕೊಂಡಿವಲ್ಲ, ಈಗ ನಾ ಗಿಡ್ಡಿದ್ದದ್ದೇ ಒಂದು ಹಾಸ್ಯ. ಯಾವ ಏ ಗಿಡ್ಡ ತಲ್ಲ ಯಾವ ಹಂಗನ್ನಬಾರ್ದು. ಹಿಂಗೆ ನಮ್ಮ ಮೇಲೆ ನಾವೇ ಹಾಸ್ಯವನ್ನ ಮಾಡ್ತಾ ನಗಿಸುವ ಪ್ರಯತ್ನವನ್ನ ಮಾಡ್ತಾ ಇರ್ತೀವಿ. ಇನ್ನೊಂದು ಏನಂದ್ರ, ಇನ್ನು ನೇರವಾಗಿ ಮಿಮಿಕ್ರಿ ಕಡೆ ಬರ್ತೇನಿ. ಮುಕ್ ಪ್ರಮುಖ ಘಟ್ಟ, ಬೆಳಗ್ಗೆ ಎದ್ದ ತಕ್ಷಣ ಏನು ಕೂಗ್ತದ? ಹಾ, ಕೋಳಿ ಕೂಗುದು ಯಾವಾಗ ನೋಡಿದ್ಯಪ್ಪ?
ಹುಂಜಕ್ ಹೋಗ್ತಾವ, ಹುಂಜ ಹುಂಜ ಹುಂಜಕ್ ಹೋಗ್ತಾವ.
ಅವಾಗ ಗ್ರಾಂಥಿಕ ಪ್ರಕಾರ ಕೋಳಿ ಹೇಳಿಬಿಟ್ಟ. ಬೆಳಗ್ಗೆ ಎದ್ದ ತಕ್ಷಣ ಏನು ಕೂಗ್ತದ ಅಂದ್ರೆ ಹುಂಜ ಕೂಗ್ತದ. ಹುಂಜ ಯಾರು ಗೊತ್ತಾಯ್ತ್ರಿ? ಹುಂಜ ಬೇರೆ ಯಾರು ಅಲ್ಲ, ಕೋಳಿ ಗಂಡ. ಮದುವೆ ಆಗಿರ್ತಾವು, ನಿಮ್ಗೆ ಗೊತ್ತಿರಂಗಿಲ್ಲ ಅದು. ನೀವು ನಿಮ್ಮ ಗುಂಗನಾಗಿರ್ತೀರಿ.
ನಾವು ಮಂಟಪದಾಗ ಮದ್ವಿ ಮಾಡ್ಕೋತೀವಿ,
ಹಾ, ತಿಪ್ಪ್ಯಾ ಮದುವೆ ಆಕಾವ,
ನಾವು ಮೈ ಮ್ಯಾಗ ಹೂವ ಹಾರ್ಸಾಡ್ಕೊತ ಮದ್ವಿ ಮಾಡ್ಕೋತೀವಿ.
ಅವ ಕಸ ಮೇಲಕ್ಕೂ ಮದುವೆ ಆಕಾವು. ಇರ್ಲಿ, ಹೆಂಗ್ ಹೋಗ್ತೈತಿ ನೋಡ್ರಿ ಪ್ರಯತ್ನ.
ಯಾವನ ನೋಡಿ ಚಿಕನ್ ಚಿಲ್ಲಿ ಮಾಡೋಣಲ್ಲ ಆತನ.
ಅವ್ ಚಿಲ್ಲಿ ಮಾಡಾಕ ನಿಂತ ನಾವು, ಅವ ಒಬ್ಬ ಚಿಲ್ಲಿ ಇದ್ದಂಗ ಯಾರವರು ಇರ್ಲಿ. ಇನ್ನೊಂದು, ಇನ್ನ ಹುಂಜಕ್ಕೆ ಹೋಗುತ್ತೆ, ಇನ್ನು ಕೋಳಿ ಶುರು ಮಾಡ್ತತಿ. ಯಾರೋ ಹುಂಜಿನ ಮಿಸಸ್,
ಹುಂಜಿನ ಧರ್ಮ ಪತ್ನಿ,
ಹಾ ಧರ್ಮಪತ್ನಿ, ಯಜಮಾನಿ, ಹುಂಜಿನ ಹೋಮ್ ಮಿನಿಸ್ಟರ್,
ಅರ್ಧಾಂಗಿ.
ಅರ್ಧಾಂಗಿ, ಸತಿ, ಮತ್ತೇನೇಂದವ್ರಿ ಸಮನಾರ್ಥಕ ಪದಗಳು ಇರ್ಲಿ. ಇರ್ಲಿ ಇರ್ಲಿ ಇರ್ಲಿ. ಕೋಳಿ ಶುರು ಮಾಡ್ತದ ಹೆಂಗಂದ್ರೆ, ಇನ್ನ ಮರಿ
ಏ ತತ್ತಿ ಕಂಗ ಕಾಣ್ತೈತಿ ಅದಕ್ಕೂ.
ಸರ್ ಒಟ್ಟು ಆಮ್ಲೆಟ್ ಮಾಡಕ್ ನಿಂತು ಬಿಟ್ಟಾರ ಅವ್ರು, ಒಟ್ಟು ಆಮ್ಲೆಟ್ ಇರ್ಲಿ. ಇನ್ನೊಂದು, ಹುಂಜ ಕೋಳಿಯವರ ಪುತ್ರ ಪುತ್ರಿಯರು, ಹಾ ಹುಂಜ ಕೋಳಿಯವರ ಪುತ್ರ ಪುತ್ರಿಯರು ಶುರು ಮಾಡಿದು.
ಬಲ್ಲಿ ಜೋರಾದ ಚಪ್ಪಾಳೆ. ಏ ಸುಮ್ರಿ ಅಣ್ಣ, ಬೆಕ್ಕ ಬತ್ತಲ್ಲ ತರುಣ್.
ಇನ್ನು ಇವು ಧ್ವನಿ ಮಾಡ್ಬೇಕಾದ್ರೆ ಇನ್ನೊಂದು
ಸೂಪರ್, ಅದ್ಭುತವಾಗಿರುವಂತ ಮಿಮಿಕ್ರಿ. ಬಲ್ಲಿ ಜೋರಾದ ಚಪ್ಪಾಳೆ. ಆ ಅಣ್ಣ ಬರೋಣ ಎದ್ದಿ ಹೊಡ್ಕೋತೇನೆ ನೀನು. ಹುಲಿ ಬಂದಂಗೆ ಬರ್ತಿಲ್ಲ ಕಾಕ, ನೀ ಸೈಡಿಗೆ ಕುಂದ್ರು ಮರ. ಹಾ ಹೋಗ್ಲಿ. ಏ ಕಾಕ ಚಪ್ಪಾಳೆ ಹೊಡಿ ಆತಾನೆ, ಎಲ್ಲರೂ ಚಪ್ಪಾಳೆ ಹೊಡ್ರಿ.
ಇರ್ಲಿ,
ಕುಂದ್ರಪ್ಪ, ದೇವ್ರ ಅವತಾರದಾಗ ಅದೇ ಕುರ್ಚಿ ಕೊಡ್ರಿ ಕಾಕಾಗ.
ಆ ಇರ್ಲಿ, ಓಕೆ ಓಕೆ
ಏನ ಕಮಿಟಿ ಅವ್ರ ಕಾಕನ ಸ್ವಲ್ಪ ಒಯ್ದು ಬಿಡ್ರಿ ಹಂಗಾರೆ, ದೂರ ಏನು ಸಾಕಿ. ರೊಕ್ಕ ಕೊಟ್ರಿಪ್ಪ, ಭಾಳ ಮಂದಿ ಭಾಳ ರೊಕ್ಕ ಕೊಟ್ರಿ ಇಲ್ಲಿ ಕಾರ್ಯಕ್ರಮ ಮಾಡಾಕ. ನೀನು ಎಂಬತ್ತು ರೂಪಾಯಿ ಕ್ವಾರ್ಟರ್ದೊಳಗೆ ನಮ್ದು ಅರವತ್ತು ಸಾವಿರದ ಕಾರ್ಯಕ್ರಮ ಮುರಿಸ್ಬಿಟ್ಟಿ.
ಇರ್ಲಿ, ಸುಮ್ಮನೆ ಹಾಸ್ಯಕ್ಕಾಗಿ ಮಾತ್ರ ಅಂತ ಹೇಳ್ತಾ ಇನ್ನೊಂದೇನಂದ್ರೆ, ಈ ನಾಯಿಗಳು ಜಗಳ ಮಾಡ್ತಾವ್ರಿ. ನಾವು ಮನುಷ್ಯರು ಹೆಂಗ್ ಜಗಳ ಮಾಡ್ತಾವಲ್ಲ, ಅವು ನಾಯಿಗಳು ಬೈದಾಡ್ತಾವ.
ನಾವು ಬಡ್ದಾಡ್ಬೇಕಾದ್ರೆ ಅವು ಕಡ್ದಾಡ್ತಾವ. ನಾವು ಕೈಲಿ ಜಗಳ ಮಾಡಿದ್ರೆ ಅದು ಜಗಳ ಅಂತಾರದ, ಅವು ಬಾಯಿಲೆ ಕಡ್ದು ಅಂದ್ರೆ ಕಡ್ದಾಡಂತ ಹೇಳ್ತಾವ ಹೇಳ್ತಿರ್ತಾರ. ಈಗ ಇನ್ನೊಂದು ಏನಂದ್ರ, ಮನುಷ್ಯರು ನಾವು ಏನಾದ್ರೂ ಜಗಳ ಮಾಡಿದ್ರ ಹಿರಿಯರು ಒಂದು ಮಾತು ಹೇಳ್ತಾರ. ಏನ್ ಹೇಳ್ತಾರಪ್ಪ, ಆಗಿನ ಹಿಂದಿನ ಕಾಲದಿಂದ ಬಂದದ ಮಾತು ಏನಂದ್ರ, ಒಂದು ನಾಯಿ ಕಂಡ್ರೆ ಒಂದು ನಾಯಿಗೆ ಆಗಿ ಬರಂಗಿಲ್ಲ ಅಂತ. ಯಾರ ಜಗಳ ಮಾಡ್ರೆ ಒಂದು ನಾಯಿ ಕಂಡ್ರೆ ಒಂದು ನಾಯಿ ಬಾಯಿ ಬರಂಗಿಲ್ಲ ನೋಡಪ್ಪ, ಹಂಗಳು ಅಡ್ಡಾಡ್ಕೊತ ಹೋಗಿರ್ತಾವ ಅಂತಿರ್ತಾರ. ಹಿಂಗ ನಾಯಿಗಳು ಏನಪ್ಪಾ ಅಂದ್ರೆ ಒಂದು ನಾಯಿ ಕಂಡ್ರೆ ಒಂದು ನಾಯಿಗೆ ಆಗಿ ಬರಂಗಿಲ್ಲ. ಈ ನಾಯಿಗಳು ನಾವು ಮನಿ ಸಾಕ್ತಾವ ಅಂತೇಳಿ ಮನಿ ಮನಿ ಕಾಯ್ತಾವ ಅಂತೇಳಿ ನಾಯಿ ತಂದು ಸಾಕಿ ಬಿಟ್ಟಿರ್ತೀವಿ. ಕೆಲವು ನಾಯಿಗಳು ಮನಿ ಕಾಯಂಗಿಲ್ಲ, ಅವು ಕಳ್ಳರ್ನು ಕಾಯಂಗಿಲ್ಲ. ನಾಯಿಗಳು ಏನ್ ಮಾಡ್ತಾವ, ಕೆಲವು ನಾಯಿಗಳು ಅಂದ್ರೆ ನಾಯಿಗಳು ನಾಯಿಗಳನ್ನೇ ಕಾಯ್ತಿರ್ತಾವ. ಹೆಂಗಂತಂದ್ರ ನಾಯಿಗಳು ಏನ್ ಮಾಡ್ತಾವ ನೋಡ್ಬೇಕು, ನೀವು ಗಮನಿಸಿರ್ಬೋದು, ಚೌಕಟ್ಟು ಹಾಕೊಂಡಿರ್ತಾವ. ಏ ಈ ಏರಿಯಾದಲ್ಲಿ ಯಾವ್ದೋ ನಾಯಿ ಬರುವಂಗಿಲ್ಲ, ಮತ್ತೊಂದು ಏರಿಯಾ ಒಳಗನ ಇರುವಂತ ನಾಯಿ ಬರುವಂಗಿಲ್ಲ. ಬಂದ್ರೆ ನಮ್ಮನ್ನ ನೋಡಿ ಬಾಲ ಕೆಳಗಡೆ ಮಾಡ್ಕೊಂಡು ಹೋಗ್ಬೇಕು, ಯಾರೋ ಬಾಲ ಮ್ಯಾಲ ಸೀದಾ ಎತ್ಕೊಂಡು ಹೋಗಂಗಿಲ್ಲ. ಈ ನಾಯಿಗಳ ಬುದ್ಧಿ ಗೊತ್ತಿರ್ಬೇಕು ನಿಮಗೆ. ಏ ಯಾವ ಏನ್ ಮಾಡ್ತಾನೆ, ಯಾವ ನಾಯಿ ಏನ್ ಮಾಡ್ತದ ಅಂತೇಳಿ ಬಾಲ ಮ್ಯಾಲ ಮಾಡ್ಕೊಂಡ್ ಬಂದ್ಬಿಟ್ಟಿತ್ತು. ಎಲ್ಲ ಓಣ್ಯ ನಾಯಿಗಳೆಲ್ಲ ಸೇರ್ಕೊಂಡು ಅವು ಓಡಾಡಿ ಸಟ್ಟಾಡ್ಸ್ಕೊಂಡು ಕಡ್ದು ಬಿಟ್ಟದ್ದು. ಅವು ಅದು ಕಡ್ಸ್ಕೊಂಡಿತ್ತಲ್ಲ, ನಮ್ಮ ಮನೆ ಹತ್ರ ಬಾಂಡಿ ನೋಡ್ಕೋತ ಅಂದಿತ್ತದು. ಅವಾಗ ಈ ಏನು ಮುಂದಾಳತ್ತು ವಹಿಸ್ಕೊಂಡು ಏನ್ ಆ ನಾಯಿ ಕಡ್ದಿತ್ತಲ್ಲ, ಅವ್ರ ಮನೆ ಮುಂದೆ ಈ ನಾಯಿ ಹೊಂಟಿತ್ತು. ಏನ್ ಕಡ್ಸ್ಕೊಂಡಿತ್ತಲ್ಲ ನಾಯಿ ಶುರು ಮಾಡಿದ ಮನಿ ಬಾಗಿಲು ನಿಂತ್ಕೊಂಡ. ನಮ್ಮ ಮನೆ ಹತ್ರ ಯಾಕೆ ಬರ್ತಾ ಇದ್ದಿ? ನಾನೇನು ಸುಮ್ಮನೆ ಬಿಡೋದಿಲ್ಲ. ಹಿಂಗ ನಾಯಿ ಬೈತಿತ್ರಿ ಅದು. ಇನ್ನೂ ತೆಕ್ಕಿ ಮೆಕ್ಕಿ ಬಿದ್ದಿರ್ಕಿಲ್ಲ ಅವು, ಕಡ್ದಾಟ ಶುರುವಾಗಿರ್ಕಿಲ್ಲ. ಈ ನಾಯಿಗಳು ಸುಂದರಂಗಿಲ್ಲ, ಒಂದೊಮ್ಮೆ ತಲೆ ಕೆಟ್ಟಂಗ್ ಮಾಡ್ತಿರ್ತಾವು. ಈ ನಾಯಿ ಮರಿ ಅದ್ ಬಿಡ್ತ ಉಸ್ಕಿನ ಕುಟ್ರಿ ಮೇಲೆ ಮಲ್ಕೊಂಡಿತ್ತು. ಈ ನಾಯಿ ಮರಿ ಅದ್ ಬಿಡ್ತು. ಬಿಡಬೇಡ, ಅವನು ಓಡ ಹೊಂಟಾನ, ಕಡದು ಕಳಿಸಿ ಬಿಡ. ಈ ರೀತಿ ನಾಯಿಗಳು ಜಗಳ ಮಾಡ್ತಿರ್ತಾವ. ಇನ್ನೊಂದು ಏನಂದ್ರೆ ಬೆಕ್ಕುಗಳ ಜಗಳ ಹೆಂಗಿರ್ತದಪ್ಪ ರಾತ್ರಿ ಹೊತ್ತಂದ್ರೆ, ಮಧ್ಯರಾತ್ರಿ ಒಳಗೆ ಭಯಾನಕವಾಗಿ ಕಡ್ದಾಡ್ತಿರ್ತಾವ. ನಾವು ದೇವ್ ಬತ್ ಅಂತಿರ್ತೀವಿ ಅದಕ್ಕೆ. ದೇವ್ ಬಂದಿರ್ತಲ್ರಿ, ಬೆಕ್ಕುಗಳು ಕಡ್ದಾಡ್ತಾವ ಆ ರೀತಿಯಾಗಿ. ಯಾವ ರೀತಿ
ಇದು ಎಂತ ಬೇಕು ಇದು? ಬಾವು ಬೇಕದು.
ಕಡ್ದಾ ಕಡ್ದಾಡ್ತಾವ.
ಇನ್ನು ಬೆಕ್ಕುಗಳು ಜಗಳ ಮಾಡ್ಬೇಕಾದ್ರೆ ಇನ್ನೊಂದು ಎಮ್ಮೆ ಕರ ಧ್ವನಿ ಮಾಡ್ತದ. ಅದಕ್ಕಿಂತ ಮುಂಚೆವಾಗಿ ಇನ್ನ ಜಾತ್ರೆ ಒಳಗೆ ಮಕ್ಕಳು ಅಳ್ತಿರ್ತಾವ. ಕೆಲವು ಮಕ್ಕಳು ಹೆಂಗಂದ್ರೆ ಹೆಣ್ಮಕ್ಳು ವಿಶೇಷವಾಗಿ ಈ ಮಕ್ಕಳ ಜಾತ್ರೆ ಕರ್ಕೊಂಡು ಹೋಗ್ತಾರ್ರಿ, ಮಕ್ಕಳಿಗೆ ಏನು ಕೊಡ್ಸಂಗಿಲ್ಲ, ಬರೀ ತಾವ ಜಾತ್ರೆ ಮಾಡ್ತಿರ್ತಾರ ಕೆಲವ್ರು ಹೆಣ್ಮಕ್ಳು, ಬರೀ ತಮಗ ತಗೊಂತಿರ್ತಾರ ಜಾತ್ರೆ ಒಳಗ. ಆ ಹುಡುಗರಿಗೆ ಏನು ಕೊಡ್ಸಂಗಿಲ್ಲ. ಅವ್ನ್ ಗಾಡಿ ಬೇಕಂತ ಹೆಂಗ್ ಕೇಳ್ತಾನೆ, ಇವ್ರು ಹೆಂಗ್ ಸಮಾಧಾನ ಮಾಡ್ತಾರ ನೋಡ್ರಿ. ವಿಶೇಷವಾಗಿ ಜಾತ್ರೆ ಸಂದರ್ಭದೊಳಗ ಈ ಮೂರ್ ವರ್ಷದ ನಾಲ್ಕು ವರ್ಷದ ಮಕ್ಳು ಇರ್ತಾವ. ಹೆಂಗಂದ್ರ ಆಟಿಕೆ ಸಾಮಾನ್ ಅಂಗಡಿ ನೋಡ್ತಾನ, ಮಮ್ಮೆ ಗಾಡಿ, ಅವ್ರಿಗೆ ಕಡೆ ತಿರುಗಿ ನೋಡಂಗಿಲ್ಲ. ನೋಡಿದ್ರೆ ಎರಡ್ನೂರು ರೂಪಾಯಿ ಹೋಯ್ತ. ಎಲ್ಲ ತಾವೆಲ್ಲ ಜಾತ್ರೆ ಮಾಡಿ ಆಮೇಲೆ ಉಳಿದ್ರೆ ಯಾವ್ದಾರ ಒಂದ್ ಹತ್ತು ರೂಪಾಯಿ ಗಾಡಿ ಕೊಡಿಸಿರೋದು ಇವ್ರು ಪ್ಲಾನ್ ಮಾಡಿರ್ತಾರ. ಇವ್ ಬಿಡಂಗಿಲ್ಲ, ಇವ ಎರಡ್ನೂರು ರೂಪಾಯಿ ಗಾಡಿ ಕೊಡ್ಸಬೇಕು ತಗೊಳ್ಬೇಕಂತ ಇವ ಅವ್ರ ಅಪ್ಪ ಹೇಳೋದು ಕೇಳಿಸ್ಕೊಂಡ್ಬಿಟ್ಟಿರ್ತಾನ. ಮತ್ತಷ್ಟು ಮಿಮಿಕ್ರಿಗಳನ್ನ ಗೀತೆಗಳ ನಂತರ ಮುಂದುವರಿಸ್ತೇನೆ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದ.
ಆ ಈಗ ಈಗ ಆಟೋ ರಿಕ್ಷಾ ಮಿಮಿಕ್ರಿ, ಆಟೋ ರಿಕ್ಷಾ ಮಿಮಿಕ್ರಿಯನ್ನ ಈಗ ತಗೊಂಡ್ ಬರ್ತಾ ಇದ್ದಾರೆ.
ಆಟೋ ರಿಕ್ಷಾ ಹೆಂಗ್ ಧ್ವನಿ ಮಾಡ್ತದ?
ನೇರವಾಗಿ ಮಿಮಿಕ್ರಿ ಬರ್ಲಿ, ಜೋರಾದ ಚಪ್ಪಾಳೆ. ಹಾ, ಈಗ ಆಂಬುಲೆನ್ಸ್.
ನಾವು ವಿಶೇಷವಾಗಿ ಚಿಕ್ಕ ಮಕ್ಕಳ ರಂಗ್ಸಾಕ್ ಬಂದಿನ. ನೀವು ದೊಡ್ಡವ್ರಿಗೆ ಜಾನಪದ ಗೀತೆಗಳು ಅದಾವು, ನೃತ್ಯ ಅದ, ನಮ್ಮ ಸರ್ ಶೈರಿ ಅದಾವ.
ಅಣ್ಣ, ಆ ಅಣ್ಣ ಜಾತ್ರೆ ಆ ಹುಡುಗ ನಾವು ಹೆಂಗೆ ರಿಯಾಕ್ಷನ್ ಮಾಡ್ತಲ್ಲ ಅದನ್ನ ಹೇಳ್ಬಿಡಿ, ಸ್ಟೋರಿ ಸಾಕು. ಹಾ ಹಾ ಅವ ಅಳತಿರ್ತಾನ, ಆಕೆ ಹೆಂಗೆ ಸಮಾಧಾನ ಮಾಡ್ತಾನ?
ಹಾ, ಮಕ್ಕಳು ಅಳ್ತಾವ, ಯಾಕಂದ್ರೆ ಕೇಳಾಕ ರೆಡಿ ಇದಿರಲ್ಲ ಅಂತ ಗೊತ್ತಿಲ್ಲ ಅದಕ್ಕಾಗಿ. ಅವಾಗ ಅವ್ರ ತಾಯಿ ಶುರು ಮಾಡ್ತಾಳೆ, ಯವ್ವ ಶುರು ಆತ ಎಷ್ಟೆಲ್ಲ ಕಾಡ್ತಿದ್ರ ಹಂಗ. ಇವ್ರ ಅಪ್ಪಗೆ ಹೇಳಿನಿ ಕರ್ಕೊಂಡು ಹೋಗತ್ತ, ಹೋಗ್ಲಿಲ್ಲ ಅವ. ಮತ್ತೆ ನನ್ನ ಜೊತೆ ಕಳ್ತಾನೆ. ಇದ್ರ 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 ನಿನ್ನ ಕೊಡ.
ಏ ಇಡೀ ಜಾತ್ರೆ ಕೊಡ್ಸಾಕ ಬರ್ತೈತಿ. ಸತ್ ಸತ್ ಸ್ವಾಮಿ ನ ನ ನ ನ ನ ನ ನ. ಇದ್ರ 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 ಸ್ವಾಮಿ ಮಾರಿ ನೋಡು ಹೋದ್ರ ಮಾರಿ ಇದ್ರ ಮೊನ್ನೆ ಉಳ್ಳೇಡು ಉಳ್ಳೇಡು ತೊಳೆ ತೊಳೆ ಸಾಕಾಗೈತೆ ಹೋದ್ರ ಬೆಳಿಗ್ಗೆ ಶುರು ಮಾಡೈತೆ ಹೋದ್ರ ಕುಂತ್ರ ಕುಂತ್ರ ಕೊಡುವ ಅಂತ ನಿಂತ್ರ ನಿಂತ್ರ ಕೊಡುವ ಅಂತ ಇದ್ರ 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 ಇದ್ರ.
ಬರ್ಲಿ ಜೋರಾದ ಚಪ್ಪಾಳೆ. ಓಕೆ, ಈಗ ಆಂಬುಲೆನ್ಸ್ ಮಿಮಿಕ್ರಿ
ಗಾಡಿ ಬೇಕಂದ ತಕ್ಷಣ ಕಾಡಕತ್ರ ಹಂಗ ಬೈತಿರ್ತಾರ ಮಕ್ಕಳನ್ನ. ಭಾಳ ಜನ ಬೈದಿರ್ಬೇಕ್ರಿ ಹಂಗೆ ಜಾತ್ರೆಯಾಗ. ಹಾ ಇರ್ಲಿ. ಏ ಯಾವ ಇರ್ಲಿ, ಆಂಬುಲೆನ್ಸ್ ತಗೊಂಬರೋನು.
ನೇರವಾಗಿ ಆಂಬುಲೆನ್ಸ್ ಮಿಮಿಕ್ರಿ. ದಯವಿಟ್ಟು ಚಪ್ಪಾಳೆ ಸಹಕಾರ ಇರಲಿ. ಬಹಳ ಕಠಿಣಕರವಾಗಿರುವಂತಹ ಒಂದು ಕಲೆ ಇದು ಮಿಮಿಕ್ರಿ. ಹಾಗೆ ಈಗ ಪೊಲೀಸ್ ವ್ಯಾನ್,
ಯಾವ್ದು ಯಾವ್ದದು? ಅಗ್ನಿಶಾಮಕ. ಇನ್ನೊಂದು ಇನ್ನೊಂದು ಯಾವ ತಾವ ಗೆಸ್ ಮಾಡ್ಬೋದು.
ಆಂಬುಲೆನ್ಸ್. Thank you. ಮುಂದಿನ ಒಂದು ಮಿಮಿಕ್ರಿ ಆಕಳಕರು.
ಆಕಳ ಕರು ಧ್ವನಿ ಮಾಡ್ತದ.
ಹಾ ಓಕೆ, ತುಂಬ ಧನ್ಯವಾದಗಳು.
ಹುಲ್ಲ ಐತಲ್ಲಪ್ಪ ತೋಟದಾಗ ಮೊದಲ, ಹುಲ್ಲ ಐತಲ್ಲ ಮೊದಲ.
ಮಾಂತೇಶ್ ಹಡಪದವರು ಅದ್ಭುತವಾಗಿರುವಂತಹ ಮಿಮಿಕ್ರಿ ಕಲಾವಿದರು.
ಓಕೆ, ಧನ್ಯವಾದಗಳು.
ಆ್ಯಕ್ಚುಲಿ ಆರ್ಕೆಸ್ಟ್ರಾಗಳಲ್ಲಿ ನಾವೆಲ್ಲ ಮಾಡುವಂಥ ಹಾಸ್ಯವನ್ನು ಬೇರೆ, ಅವರು ದೊಡ್ಡ ದೊಡ್ಡ ಅಂದರೆ ಪ್ರಾಣೇಶ್ ಅವ್ರ ಜೊತೆ ಎಲ್ಲ ನಗೆ ಹಬ್ಬ ಮಾಡಿದಂಥವ್ರು. ಇಂದುಮತಿ ಸಾಲಿಮಠು, ಪ್ರಾಣೇಶ್ ಅವರು, ರವಿ ಭಜಂತ್ರಿ ಅವರು ಯಾವತ್ತು ಟಿ ವಿ ಒಳಗೆ ಅದ್ಭುತವಾದಂಥ ಅಭಿನಯ ನೀಡುವಂಥ ಒಂದು ಪ್ರತಿಭೆ ಮಾಂತೇಶ್ ಹಡಪದವರಿಗೆ ಬರಲಿ ಜೋರಾದ ಚಪ್ಪಾಳೆ. Okay, thank you, thank you so much ಅನ್ನು ಸಲ್ಲಿಸ್ತಾ ಈಗ ಮತ್ತೆ ನಮ್ಮ ಮಲ್ಲು ತಟ್ಟಿಯವರು.